ಒಂದಾಗಿ ಚರಿತನು ಸರಿಯೇ, ನನ್ನನ್ನೇ ನಾ ನಂಬುವ ಬಗೆ ನೀ ಕಲಿಸು. ಅಳುವಿನಲ್ಲಿ ಅವಮಾನವಿಲ್ಲೆಂಬುದ ಕಲಿಸು, ಅಳುವಿನಲ್ಲಿ ಅವಮಾನವಿಲ್ಲೆಂಬುದ ಕಲಿಸು. ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು, ನನ್ನನ್ನೇ ನಾನು.
ವ್ಯಕ್ತಿ
ಬಸವಣ್ಣ.
ಬಸವಣ್ಣವರು ಫಸ್ಟ್, ಹೌದಾ? ಎರಡನೇ ಶತಮಾನ ಅಂದ ತಕ್ಷಣ ಅದೇ ಬಸವಣ್ಣವರ ಒಂದು ಜೀವಿತಾವಧಿಯಲ್ಲಿ, ಅವರ ಕಾಲಾವಧಿಯಲ್ಲಿ ಅನೇಕ ಶರಣರು, ಪ್ರಸಿದ್ಧರಾಗಿರ್ತಕ್ಕಂಥ ಶರಣರು ನಮಗೆ ನೆನಪು ಬರ್ತಾರೆ. ಅದರಲ್ಲಿ ಕೂಡ ಹಡಪದಪ್ಪನವರು ಕೂಡ ಒಬ್ಬರು, ಅಂದ್ರೆ ಬಸವಣ್ಣವರ ಸಮಕಾಲೀನರು. ಸೊ ಇವರು ಬಸವಣ್ಣವರ ತರನೇ ಅವಾಗ ಈ ಜಾತಿ ತಾರತಮ್ಯದ ವಿರುದ್ಧ, ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳ ವಿರುದ್ಧ, ಮೂಢನಂಬಿಕೆಗಳ ವಿರುದ್ಧ ಹಡಪದಪ್ಪನವರು ಇವರು ಕೂಡ ಹೋರಾಟವನ್ನ ಮಾಡಿದ್ದಾರೆ. ಇವರು ಜನಿಸಿದ್ದು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮ ಅಂತ. ಸೊ ಇವರ ತಂದೆ ಚನ್ನವೀರಪ್ಪ, ತಾಯಿ ದೇವಕಮ್ಮ, ಇವರ ಪತ್ನಿ ಹೆಸರು ಲಿಂಗಮ್ಮ ಅಂತ. ಸೊ ಇವರು ಹಡಪದಪ್ಪನವರು ಸಮಾಜದ ಒಂದು ಸುಧಾರಣೆಯಲ್ಲಿ ತರಲಿಕ್ಕೆ ಹೋದ ಇವರು ಕೂಡ ಸಾಕಷ್ಟು ತಮ್ಮ ವಚನಗಳ ಮೂಲಕ ಜನರಿಗೆ ತಿಳುವಳಿಕೆ ನೀಡತಕ್ಕಂಥ ಕೆಲಸ ಮಾಡಿದ್ದಾರೆ. ಸುಮಾರು ಎರಡ್ನೂರ ಐವತ್ತಕ್ಕೂ ಹೆಚ್ಚು ವಚನಗಳನ್ನ ಬರೆದಿದ್ದಾರೆ. ಅವರ ಪತ್ನಿ ಲಿಂಗಮ್ಮ ಅವರು ಕೂಡ ನೂರ ಹದಿನಾಲ್ಕಕ್ಕೂ ಹೆಚ್ಚು ವಚನಗಳನ್ನ ಅವರು ಬರೆದಿದ್ದಾರೆ. ಸೊ ಇವರು ಐಕ್ಯರಾಗಿರ್ತಕ್ಕಂಥದ್ದು ತಂಗಡಿಗೆ ಗ್ರಾಮದಲ್ಲಿ ಬನವಾಸಿಯ ಮಧುಕೇಶ್ವರ ಆ,
ಆಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವ ಆಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಶಿವ.